Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ 16/7/2024. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ನಾಟಕದ ಯಥಾರ್ಥ ಜ್ಞಾನದ ಆಧಾರದಿಂದ ನೀವು ಅಚಲ ಮತ್ತು ಅಡೋಲರಾಗುತ್ತೀರಾ ಮತ್ತು ನಾಟಕದ ಜ್ಞಾನದ ಆಧಾರದಿಂದ ನೀವು ಏಕರಸ ಸ್ಥಿತಿಯಲ್ಲಿ ಸ್ಥಿತಾಗಲು ಸಾಧ್ಯ. ನಾಟಕದ ಯಥಾರ್ಥ ಜ್ಞಾನ ನಿಮ್ಮಲ್ಲಿ ಧಾರಣೆ ಆದರೆ ಮಾಯೆಯ ಬಿರುಗಾಳಿ ನಿಮ್ಮನ್ನು ಅಲುಗಾಡಿಸಲು ಸಾಧ್ಯ ಇಲ್ಲ. ಇಂದಿನ ಪ್ರಶ್ನೆಯಾಗಿದೆ, ದೇವತೆಗಳಲ್ಲಿರುವಂತಹ ಯಾವೊಂದು ಮುಖ್ಯ ಗುಣ ಮಕ್ಕಳಾದ ನಿಮ್ಮಲ್ಲಿ ಸದಾ ಕಾಣಿಸಬೇಕು? ಉತ್ತರ, ಹರ್ಷಿತರಾಗಿರುವಂತಹ ಗುಣ. ದೇವತೆಗಳನ್ನು ಸದಾ ಮುಗುಳ್ನಗುವ ರೂಪದಲ್ಲಿ ತೋರಿಸುತ್ತಾರೆ. ದೇವತೆಗಳನ್ನು ಸದಾ ಹರ್ಷಿತ ಮುಖಿಗಳಾಗಿ ತೋರಿಸುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಸದಾ ಇದೇ ರೀತಿ ಹರ್ಷಿತರಾಗಿ ಇರಬೇಕು. ಎಂತಹ ಮಾತು ಸಮ್ಮುಖದಲ್ಲಿ ಇದ್ದರೂ ಕೂಡ ನೀವು ಸದಾ ಮುಗುಳ್ನಗುತ್ತಿರಬೇಕು. ಎಂದೂ ಕೂಡ ನೀವು ಬೇಸರಕ್ಕೊಳಗಾಗಬಾರದು ಅಥವಾ ಎಂದೂ ನಿಮಗೆ ಸಿಟ್ಟು ಬರಬಾರದು. ಹೇಗೆ ಪರಮಾತ್ಮ ತಂದೆ ನಿಮಗೆ ಸರಿ ಯಾವುದು ಮತ್ತು ತಪ್ಪು ಯಾವುದು ಅನ್ನುವ ತಿಳುವಳಿಕೆಯನ್ನು ನೀಡುತ್ತಾರೆ, ಎಂದೂ ಸಿಟ್ಟನ್ನು ಮಾಡುವುದಿಲ್ಲ, ಬೇಸರಕ್ಕೊಳಗಾಗುವುದಿಲ್ಲ. ಅದೇ ರೀತಿ ಮಕ್ಕಳಾದ ನೀವು ಕೂಡ ಎಂದೂ ಬೇಸರಕ್ಕೊಳಗಾಗಬಾರದು. Omshanti. ಬೇಹದ್ದಿನ ಮಕ್ಕಳಿಗೆ ಬೇಹದ್ದಿನ ತಂದೆ ತಿಳಿಸುತ್ತಿದ್ದಾರೆ. ಲೌಕಿಕ ತಂದೆಗೆ ಎಂದೂ ಈ ರೀತಿ ಹೇಳಲು ಸಾಧ್ಯ ಇಲ್ಲ. ಲೌಕಿಕದಲ್ಲಿ ಹೆಚ್ಚಾಗಿ 5 ಜನ ಅಥವಾ 7 ಜನ ಮಕ್ಕಳಿರುತ್ತಾರೆ. ಇಲ್ಲಿ ಎಷ್ಟೆಲ್ಲಾ ಜನ ಆತ್ಮರಿದ್ದಾರೋ ಎಲ್ಲಾ ಆತ್ಮರು ಪರಸ್ಪರ ಸೋದರರೇ ಆಗಿದ್ದಾರೆ. ಅಂದ ಮೇಲೆ ಸರ್ವರಿಗೂ ತಂದೆಯಂತೂ ಇರಲೇಬೇಕು ತಾನೆ. ಎಲ್ಲರೂ ಹೇಳುತ್ತಾರೆ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ, ಎಲ್ಲರೂ ಒಬ್ಬ ತಂದೆಗೆ ಮಕ್ಕಳಾಗಿದ್ದೇವೆ. ಅಂದ ಮೇಲೆ ಎಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ಎಷ್ಟೆಲ್ಲಾ ಜನ ಈ ಜ್ಞಾನ ಮಾರ್ಗಕ್ಕೆ ಬರುತ್ತಾರೋ ಆ ಎಲ್ಲಾ ಆತ್ಮರಿಗೂ ಹೇಳಲಾಗುತ್ತದೆ, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ. ನಾಟಕದ ಬಂಧನದಲ್ಲಿ ನಾವೆಲ್ಲರೂ ಬಂಧಿತರಾಗಿದ್ದೇವೆ. ಈ ನಾಟಕದ ಬಗ್ಗೆ ಬೇರೆ ಯಾರಿಗೂ ಗೊತ್ತಿಲ್ಲ. ನಾಟಕದ ಬಗ್ಗೆ ಅರ್ಥ ಮಾಡಿಕೊಳ್ಳದೆ ಇರುವುದು ಕೂಡ ಡ್ರಾಮಾದಲ್ಲಿ ಫಿಕ್ಸ್ ಆಗಿದೆ. ಪರಮಾತ್ಮ ತಂದೆ ಬಂದು ಈ ಎಲ್ಲಾ ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಯಾರಾದರೂ ಕುಳಿತು ಭಕ್ತಿ ಮಾರ್ಗದ ಕಥೆಯನ್ನು ಓದಿ ಹೇಳುವಾಗ ಅವರು ಹೇಳುತ್ತಾರೆ, ಪರಂಪಿತಾ ಪರಮಾತ್ಮಾಯ ನಮಃ ಎಂದು. ಆದರೆ ಆ ಪರಮಾತ್ಮ ತಂದೆ ಯಾರಾಗಿದ್ದಾರೆ ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಜಗತ್ತಿನ ಜನ ಹೇಳುತ್ತಾರೆ ಬ್ರಹ್ಮ ದೇವತೆಯಾಗಿದ್ದಾರೆ, ವಿಷ್ಣು ದೇವತೆಯಾಗಿದ್ದಾರೆ, ಶಂಕರ ದೇವತೆಯಾಗಿದ್ದಾರೆ ಎಂದು. ಆದರೆ ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಳ್ಳದೆ ಹಾಗೆ ಹೇಳುತ್ತಿರುತ್ತಾರೆ. ಬ್ರಹ್ಮನಿಗೆ ವಾಸ್ತವದಲ್ಲಿ ದೇವತೆ ಎಂದು ಕರೆಯುವುದಿಲ್ಲ, ವಿಷ್ಣುವಿಗೆ ದೇವತೆ ಎಂದು ಕರೆಯಲಾಗುತ್ತದೆ. ಬ್ರಹ್ಮ ತಂದೆಯ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ವಿಷ್ಣುವಿಗೆ ದೇವತೆ ಎಂದು ಕರೆಯುವುದು ಸರಿಯಾದ ಮಾತಾಗಿದೆ. ಇನ್ನು ಈ ನಾಟಕದಲ್ಲಿ ಶಂಕರನ ಪಾತ್ರ ಸ್ವಲ್ಪ ಕೂಡ ಇಲ್ಲ. ಶಂಕರನ ಜೀವನದ ಕತೆ ಕೂಡ ಇಲ್ಲ. ಶಿವತಂದೆಯ ಜೀವನದ ಕತೆ ಇದೆ. ಶಿವತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಪತಿತರನ್ನು ಪಾವನರನ್ನಾಗಿ ಮಾಡುವುದಕ್ಕೋಸ್ಕರ ಶಿವತಂದೆ ಈ ಸೃಷ್ಟಿಗೆ ಬರುತ್ತಾರೆ.
ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರುತ್ತಾರೆ. ಈಗ ಆದಿ ಸನಾತನ ದೇವಿ ದೇವತಾ ಧರ್ಮ ಸ್ಥಾಪನೆ ಆಗುತ್ತಿದೆ ಮತ್ತು ಉಳಿದ ಎಲ್ಲಾ ಧರ್ಮಗಳ ವಿನಾಶ ಆಗುತ್ತದೆ. ಎಲ್ಲರೂ ಎಲ್ಲಿಗೆ ಹೋಗುತ್ತಾರೆ? ಎಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಎಲ್ಲರ ಶರೀರ ವಿನಾಶ ಆಗಲೇಬೇಕು. ಹೊಸ ಜಗತ್ತಿನಲ್ಲಿ ಕೇವಲ ನೀವು ಮಾತ್ರ ನಿವಾಸವನ್ನು ಮಾಡುತ್ತೀರಾ. ಇನ್ನು ಎಷ್ಟೆಲ್ಲಾ ಮುಖ್ಯ ಧರ್ಮ ಇದೆಯೋ ಆ ಎಲ್ಲಾ ಧರ್ಮದ ಬಗ್ಗೆ ನಿಮಗೆ ಗೊತ್ತಿದೆ. ಎಲ್ಲಾ ಧರ್ಮದ ಹೆಸರನ್ನು ಹೇಳಲು ಸಾಧ್ಯ ಇಲ್ಲ. ಸಣ್ಣ ಸಣ್ಣ ರಂಬೆ ಕೊಂಬೆಗಳು ಬಹಳಷ್ಟು ಇದೆ. ಮೊದಲು ದೈವಿ ಧರ್ಮ ಸ್ಥಾಪನೆ ಆಗುತ್ತದೆ, ನಂತರ ಇಸ್ಲಾಂ ಧರ್ಮ ಸ್ಥಾಪನೆ ಆಗುತ್ತದೆ. ಈ ಜ್ಞಾನದ ಮಾತು ಮಕ್ಕಳಾದ ನಿಮಗೆ ಮಾತ್ರ ಗೊತ್ತಿದೆ. ಮಕ್ಕಳಾದ ನಿಮ್ಮನ್ನು ಬಿಟ್ಟು ಬೇರೆ ಯಾರ ಬುದ್ಧಿಯಲ್ಲೂ ಈ ಜ್ಞಾನದ ಮಾತು ಇರಲು ಸಾಧ್ಯ ಇಲ್ಲ. ಈಗ ಆ ಆದಿ ಸನಾತನ ದೇವಿ ದೇವತಾ ಧರ್ಮ ಪ್ರಾಯಲೋಪ ಆಗಿದೆ. ಆದ್ದರಿಂದ ಆಲದ ಮರದ ಉದಾಹರಣೆಯನ್ನು ನೀಡಲಾಗುತ್ತದೆ. ಇನ್ನು ಸಂಪೂರ್ಣ ವೃಕ್ಷ ನಿಂತಿದೆ, ಆದರೆ ವೃಕ್ಷದ ಫೌಂಡೇಶನ್ ಇಲ್ಲ. ಎಲ್ಲಾ ವೃಕ್ಷಕ್ಕಿಂತ ದೀರ್ಘಾಯಸ್ಸುಳ್ಳಂತಹ ವೃಕ್ಷ ಅಂದರೆ ಆಲದ ವೃಕ್ಷ ಆಗಿದೆ. ಅಂದ ಮೇಲೆ ಎಲ್ಲಾ ಧರ್ಮಕ್ಕಿಂತ ದೀರ್ಘಾಯಸ್ಸುಳ್ಳಂತಹ ಧರ್ಮ ಅಂದರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಆಗಿದೆ. ಈಗ ಆ ಧರ್ಮ ಪ್ರಾಯಲೋಪ ಆಗಿದೆ. ಆದ್ದರಿಂದ ಪರಮಾತ್ಮ ತಂದೆ ಬಂದು ತಿಳಿಸುತ್ತಾರೆ, ಈಗ ಒಂದು ಧರ್ಮದ ಸ್ಥಾಪನೆ ಆಗುತ್ತದೆ ಮತ್ತು ಅನೇಕ ಧರ್ಮದ ವಿನಾಶ ಆಗುತ್ತದೆ. ಆದ್ದರಿಂದ ತ್ರಿಮೂರ್ತಿಯ ಚಿತ್ರವನ್ನು ನಿರ್ಮಾಣ ಮಾಡಲಾಗಿದೆ. ಆದರೆ ತ್ರಿಮೂರ್ತಿಯ ಚಿತ್ರದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ಈಗ ಮಕ್ಕಳಾದ ನೀವು ಅರ್ಥ ಮಾಡಿಕೊಂಡಿದ್ದೀರಾ. ಸರ್ವಶ್ರೇಷ್ಠ ಒಬ್ಬ ಭಗವಂತ ತಂದೆಯಾಗಿದ್ದಾರೆ. ನಂತರ ಬ್ರಹ್ಮ ವಿಷ್ಣು ಶಂಕರರು ಶ್ರೇಷ್ಠರಾಗಿದ್ದಾರೆ. ನಂತರ ಪುನಃ ಈ ಸಾಕಾರ ಸೃಷ್ಟಿಗೆ ಬಂದಾಗ ದೇವಿ ದೇವತೆಗಳನ್ನು ಬಿಟ್ಟು ಬೇರೆ ಯಾವ ಧರ್ಮವೂ ಇರಲಿಲ್ಲ. ಭಕ್ತಿ ಮಾರ್ಗ ಕೂಡ ನಾಟಕದಲ್ಲಿ ಫಿಕ್ಸ್ ಆಗಿದೆ. ಮೊದಲು ಶಿವತಂದೆಯ ಭಕ್ತಿಯನ್ನು ಮಾಡುತ್ತಾರೆ, ನಂತರ ದೇವತೆಗಳ ಭಕ್ತಿಯನ್ನು ಮಾಡುತ್ತಾರೆ. ಇದು ಭಾರತದ ಮಾತಾಗಿದೆ. ಇನ್ನು ಎಲ್ಲರಿಗೂ ಗೊತ್ತಿದೆ ನಮ್ಮ ಧರ್ಮ, ನಮ್ಮ ಮಠಪಂಥ ಯಾವಾಗ ಸ್ಥಾಪನೆ ಆಗುತ್ತದೆ ಎಂದು. ಹೇಗೆ ಆರ್ಯರು ಹೇಳುತ್ತಾರೆ ನಮ್ಮ ಧರ್ಮ ಬಹಳ ಹಳೆಯ ಧರ್ಮ ಎಂದು. ವಾಸ್ತವದಲ್ಲಿ ಎಲ್ಲರಿಗಿಂತ ಹಳೆಯ ಧರ್ಮ ಅಂದರೆ ಆದಿ ಸನಾತನ ದೇವಿ ದೇವತಾ ಧರ್ಮ ಆಗಿದೆ. ಯಾವಾಗ ನೀವು ವೃಕ್ಷದ ಬಗ್ಗೆ ಅನ್ಯರಿಗೆ ತಿಳಿಸುತ್ತೀರೋ ಆಗ ಅವರು ಸ್ವಯಂ ಅರ್ಥ ಮಾಡಿಕೊಳ್ಳುತ್ತಾರೆ, ನಮ್ಮ ಧರ್ಮ ಇಂತಹ ಸಮಯದಲ್ಲಿ ಸ್ಥಾಪನೆ ಆಗುತ್ತದೆ ಎಂದು. ಎಲ್ಲರಿಗೂ ಈ ನಾಟಕದಲ್ಲಿ ಅನಾದಿ ಮತ್ತು ಅವಿನಾಶಿ ಪಾತ್ರ ಸಿಕ್ಕಿದೆ. ಆ ಪಾತ್ರವನ್ನು ಎಲ್ಲರೂ ಅಭಿನಯ ಮಾಡಲೇಬೇಕು. ಇದರಲ್ಲಿ ಯಾರ ದೋಷವೂ ಇಲ್ಲ. ಇಂಥವರ ತಪ್ಪಿನ ಕಾರಣ ಈ ರೀತಿಯಾಗಿದೆ, ಇಂಥವರ ದೋಷದ ಕಾರಣ ಈ ರೀತಿಯಾಗಿದೆ ಎಂದು ನೀವು ಹೇಳಲು ಸಾಧ್ಯ ಇಲ್ಲ. ನೀವು ಏಕೆ ಪಾಪಾತ್ಮರಾಗಿದ್ದೀರಾ ಅನ್ನುವ ಮಾತಿನ ಬಗ್ಗೆ ಕೇವಲ ಇಲ್ಲಿ ತಿಳಿಸಲಾಗುತ್ತದೆ. ಮನುಷ್ಯರು ಹೇಳುತ್ತಾರೆ, ನಾವೆಲ್ಲರೂ ಬೇಹದ್ದಿನ ತಂದೆಗೆ ಮಕ್ಕಳಾಗಿದ್ದೇವೆ, ಪುನಃ ನಾವೆಲ್ಲರೂ ಸೋದರರಾಗಿದ್ದೇವೆ, ಅಂದ ಮೇಲೆ ನಾವೇಕೆ ಸತ್ಯಯುಗದಲ್ಲಿ ಇಲ್ಲ ಎಂದು. ಆದರೆ ಅನ್ಯ ಧರ್ಮದವರು ಸತ್ಯುಗಕ್ಕೆ ಬರುವುದು ನಾಟಕದ ಪಾತ್ರದಲ್ಲೇ ಫಿಕ್ಸ್ ಆಗಿಲ್ಲ. ಇದು ಅನಾದಿಯಿಂದ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ನಾಟಕದ ಬಗ್ಗೆ ನಿಮಗೆ ನಿಶ್ಚಯ ಇರಬೇಕು. ಬೇರೆ ಯಾವ ಮಾತನ್ನು ನೀವು ತಿಳಿಸಬಾರದು. ಚಕ್ರದಲ್ಲಿ ತೋರಿಸಲಾಗಿದೆ ಈ ನಾಟಕ ಚಕ್ರ ಹೇಗೆ ತಿರುಗುತ್ತದೆ ಎಂದು. ಕಲ್ಪವೃಕ್ಷದ ಚಿತ್ರ ಕೂಡ ಇದೆ, ಆದರೆ ಕಲ್ಪವೃಕ್ಷದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಈ ಕಲ್ಪವೃಕ್ಷದ ಆಯಸ್ಸು ಎಷ್ಟು ಅನ್ನುವುದು ಯಾರಿಗೂ ಗೊತ್ತಿಲ್ಲ. ಪರಮಾತ್ಮ ತಂದೆ ಯಾರ ನಿಂದನೆಯನ್ನು ಮಾಡುವುದಿಲ್ಲ. ಇಲ್ಲಿ ಜ್ಞಾನವನ್ನು ತಿಳಿಸಲಾಗುತ್ತದೆ. ನಿಮಗೂ ಕೂಡ ಪರಮಾತ್ಮ ತಂದೆ ಜ್ಞಾನವನ್ನು ತಿಳಿಸುತ್ತಾರೆ. ಮೊದಲು ನೀವು ಎಷ್ಟೊಂದು ಪಾವನ ಆತ್ಮರಾಗಿದ್ದೀರಿ, ಈಗ ನೀವು ಪತಿತರಾಗಿದ್ದೀರಾ. ಆದ್ದರಿಂದ ನೀವೆಲ್ಲರೂ ಕೂಗಿ ಕರೆಯುತ್ತೀರಾ, ಹೇ ಪತಿತ ಪಾವನ ಬನ್ನಿ ಎಂದು. ಮೊದಲು ನೀವೆಲ್ಲರೂ ಪಾವನ ಆಗಬೇಕು, ನಂತರ ನಂಬರ್ ವಾರಾಗಿ ಪಾತ್ರವನ್ನು ಅಭಿನಯ ಮಾಡಲು ಬರಬೇಕು. ಆತ್ಮರಾದ ನಾವೆಲ್ಲರೂ ಮೇಲಿರುವ ಪರಮಧಾಮದಲ್ಲಿ ನಿವಾಸವನ್ನು ಮಾಡುತ್ತೇವೆ. ಪರಮಾತ್ಮ ತಂದೆ ಕೂಡ ಮೇಲೆ ಪರಮಧಾಮದಲ್ಲೇ ಇರುತ್ತಾರೆ. ಪುನಃ ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ, ಪರಮಾತ್ಮ ತಂದೆ ಬನ್ನಿ ಎಂದು. ನಾವು ಕೂಗಿ ಕರೆದ ತಕ್ಷಣ ಪರಮಾತ್ಮ ತಂದೆ ಬರುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ನಾಟಕದಲ್ಲಿ ನನ್ನ ಪಾತ್ರ ಕೂಡ ಫಿಕ್ಸ್ ಆಗಿದೆ. ಹೇಗೆ ಹದ್ದಿನ ನಾಟಕದಲ್ಲಿ ದೊಡ್ಡ ದೊಡ್ಡ ಮುಖ್ಯ ಪಾತ್ರಧಾರಿಗಳ ಪಾತ್ರ ನಡೆಯುತ್ತದೆ, ಅದೇ ರೀತಿ ಇದು ಬೇಹದ್ದಿನ ನಾಟಕ ಆಗಿದೆ. ಎಲ್ಲರೂ ನಾಟಕದ ಬಂಧನದಲ್ಲಿ ಬಂಧಿತ ಆಗಿದ್ದಾರೆ. ನಾಟಕದ ಬಂಧನದಲ್ಲಿ ಬಂಧಿತ ಆಗುವುದು ಅಂದರೆ ಎಲ್ಲರೂ ಒಂದೇ ಹಗ್ಗದಲ್ಲಿ ಬಂಧಿತ ಆಗಿದ್ದಾರೆ ಎಂದು ತಿಳಿದುಕೊಳ್ಳಬೇಡಿ. ಪರಮಾತ್ಮ ತಂದೆ ಈ ಎಲ್ಲಾ ಮಾತನ್ನು ತಿಳಿಸುತ್ತಾರೆ. ಜಗತ್ತಿನಲ್ಲಿ ಇರುವಂತದ್ದು ಜಡ ವೃಕ್ಷ ಆಗಿದೆ. ಒಂದು ವೇಳೆ ಬೀಜ ಚೈತನ್ಯ ಆಗಿದ್ದರೆ ಆ ಬೀಜಕ್ಕೆ ವೃಕ್ಷದ ಬಗ್ಗೆ ಗೊತ್ತಾಗಬೇಕಿತ್ತು. ಈ ವೃಕ್ಷ ಹೇಗೆ ದೊಡ್ಡದಾಗುತ್ತದೆ, ನಂತರ ವೃಕ್ಷ ಹೇಗೆ ಫಲವನ್ನು ಕೊಡುತ್ತದೆ ಎಂದು ಬೀಜಕ್ಕೆ ಗೊತ್ತಾಗುತ್ತಿತ್ತು. ಇಲ್ಲಿ ಚೈತನ್ಯ ಬೀಜ ಇದೆ. ಪರಮಾತ್ಮ ತಂದೆ ಚೈತನ್ಯ ಬೀಜ ಆಗಿದ್ದಾರೆ. ಈ ಮನುಷ್ಯ ಸೃಷ್ಟಿ ಅನ್ನುವ ವೃಕ್ಷದ ಬಗ್ಗೆ ಪರಮಾತ್ಮ ತಂದೆಗೆ ಗೊತ್ತಿದೆ. ಈ ವೃಕ್ಷಕ್ಕೆ ಉಲ್ಟಾ ವೃಕ್ಷ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೆ. ಸಂಪೂರ್ಣ ವೃಕ್ಷದ ಜ್ಞಾನ ಪರಮಾತ್ಮ ತಂದೆಗೆ ಗೊತ್ತಿದೆ. ಇದು ಅದೇ ಗೀತೆಯ ಜ್ಞಾನ ಆಗಿದೆ. ಇಲ್ಲಿ ಯಾವುದೇ ಹೊಸ ಮಾತು ಇಲ್ಲ. ಇಲ್ಲಿ ಬಾಬಾ ಯಾವುದೇ ಶ್ಲೋಕವನ್ನು ನಮ್ಮ ಸಮ್ಮುಖದಲ್ಲಿ ಉಚ್ಚರಿಸುವುದಿಲ್ಲ. ಜಗತ್ತಿನಲ್ಲಿರುವ ಪಂಡಿತರು ಗ್ರಂಥವನ್ನು ಓದಿ ನಂತರ ಅದರ ಅರ್ಥವನ್ನು ಎಲ್ಲರಿಗೂ ತಿಳಿಸುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಶಿಕ್ಷಣ ಆಗಿದೆ. ಈ ಶಿಕ್ಷಣದಲ್ಲಿ ಶ್ಲೋಕ ಮುಂತಾದದ್ದರ ಅವಶ್ಯಕತೆ ಇಲ್ಲ. ಆ ಶಾಸ್ತ್ರದ ಶಿಕ್ಷಣದಲ್ಲಿ ಗುರಿ ಉದ್ದೇಶ ಅಂತೂ ಇಲ್ಲ. ಶಾಸ್ತ್ರದ ಶಿಕ್ಷಣದಲ್ಲಿ ಯಾವುದೇ ಪ್ರಕಾರದ ಗುರಿ ಉದ್ದೇಶ ಇಲ್ಲ. ಎಲ್ಲರೂ ಹೇಳುತ್ತಾರೆ ಜ್ಞಾನ, ಭಕ್ತಿ ಮತ್ತು ವೈರಾಗ್ಯ ಎಂದು. ಈಗ ಈ ಹಳೆಯ ಜಗತ್ತಿನ ವಿನಾಶ ಆಗುತ್ತದೆ. ಸನ್ಯಾಸಿಗಳ ವೈರಾಗ್ಯ ಹದ್ದಿನ ವೈರಾಗ್ಯ ಆಗಿದೆ. ನಿಮ್ಮ ವೈರಾಗ್ಯ ಬೇಹದ್ದಿನ ವೈರಾಗ್ಯ ಆಗಿದೆ. ಶಂಕರಾಚಾರ್ಯರು ಈ ಸೃಷ್ಟಿಗೆ ಬಂದ ನಂತರ ಮನೆಯ ಬಗ್ಗೆ ಹೇಗೆ ವೈರಾಗ್ಯವನ್ನು ಧಾರಣೆ ಮಾಡಿಕೊಳ್ಳಬೇಕು ಅನ್ನುವುದನ್ನು ಅವರು ಕಲಿಸುತ್ತಾರೆ.
ಶಂಕರಾಚಾರ್ಯರು ಕೂಡ ಸನ್ಯಾಸ ಧರ್ಮದ ಆರಂಭದಲ್ಲೇ ಶಾಸ್ತ್ರದ ಶಿಕ್ಷಣವನ್ನು ಕಲಿಸುವುದಿಲ್ಲ. ಯಾವಾಗ ಸನ್ಯಾಸಿಗಳ ಸಂಖ್ಯೆ ಬಹಳಷ್ಟು ವೃದ್ಧಿಯಾಗುತ್ತದೆಯೋ ಆಗ ಶಾಸ್ತ್ರವನ್ನು ನಿರ್ಮಾಣ ಮಾಡಲು ಪ್ರಾರಂಭ ಮಾಡುತ್ತಾರೆ. ಮೊದಲು ಧರ್ಮವನ್ನು ಸ್ಥಾಪನೆ ಮಾಡುವಂತವರು ಒಬ್ಬರೇ ಆಗಿರುತ್ತಾರೆ. ನಂತರ ನಿಧಾನವಾಗಿ ಆ ಧರ್ಮ ವೃದ್ಧಿಯಾಗುತ್ತಾ ಹೋಗುತ್ತದೆ. ಈ ಎಲ್ಲಾ ಮಾತನ್ನು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ಸೃಷ್ಟಿಯಲ್ಲಿ ಮೊದಲು ಯಾವ ಧರ್ಮ ಇತ್ತು? ಈಗ ಅನೇಕ ಧರ್ಮ ಇದೆ. ಆದಿ ಸನಾತನ ದೇವಿ ದೇವತಾ ಧರ್ಮ ಇತ್ತು. ದೇವತೆಗಳಿರುವಂತಹ ಜಗತ್ತಿಗೆ ಸ್ವರ್ಗ ಎಂದು ಕರೆಯಲಾಗುತ್ತದೆ, ವೈಕುಂಠ ಎಂದು ಕರೆಯಲಾಗುತ್ತದೆ. ಈಗ ಮಕ್ಕಳಾದ ನೀವು ರಚಯಿತ ಮತ್ತು ರಚನೆಯ ಬಗ್ಗೆ ಅರ್ಥ ಮಾಡಿಕೊಂಡು ಆಸ್ತಿಕರಾಗಿದ್ದೀರಾ. ನಾಸ್ತಿಕರಾದಾಗ ಎಷ್ಟೊಂದು ದುಃಖದ ಅನುಭವ ಆಗುತ್ತದೆ. ನೀವೆಲ್ಲರೂ ಅನಾಥರಾಗಿ ಬಿಡುತ್ತೀರಾ. ಅನಾಥರಾಗಿ ಪರಸ್ಪರ ಜಗಳವನ್ನು ಮಾಡುತ್ತೀರಾ, ಹೊಡೆದಾಡುತ್ತಿರುತ್ತೀರಾ. ನೀವು ಪರಸ್ಪರ ಜಗಳವನ್ನು ಮಾಡುತ್ತಿದ್ದೀರಾ, ಹೊಡೆದಾಡುತ್ತಿದ್ದೀರಾ ಅಂದರೆ ನಿಮ್ಮನ್ನು ಕೇಳಲು ಯಾರು ಮಾಲೀಕರು ಇಲ್ಲವಾ ಎಂದು ಜಗತ್ತಿನ ಜನ ಕೇಳುತ್ತಾರೆ. ಈ ಸಮಯದಲ್ಲಿ ಎಲ್ಲರೂ ಅನಾಥರಾಗಿ ಬಿಟ್ಟಿದ್ದಾರೆ. ಹೊಸ ಜಗತ್ತಿನಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಇತ್ತು. ಹೊಸ ಜಗತ್ತಿನಲ್ಲಿ ಎಲ್ಲರ ಜೀವನದಲ್ಲೂ ಅಪಾರ ಸುಖ ಇತ್ತು. ಈ ಕಲಿಯುಗದಲ್ಲಿ ಎಲ್ಲರ ಜೀವನದಲ್ಲೂ ಅಪರಮಪಾರ ದುಃಖ ಇದೆ. ದೇವತೆಗಳಿರುವಂತಹ ಜಗತ್ತು ಸತ್ಯುಗ ಆಗಿದೆ. ಮನುಷ್ಯರಿರುವಂತಹ ಜಗತ್ತು ಕಲಿಯುಗ ಆಗಿದೆ. ನೀವೀಗ ಪುರುಷೋತ್ತಮ ಸಂಗಮ ಯುಗದಲ್ಲಿ ಇದ್ದೀರಾ. ಈ ಪುರುಷೋತ್ತಮ ಸಂಗಮ ಯುಗ ಒಂದೇ ಆಗಿದೆ. ಸತ್ಯುಗ ಮತ್ತು ತ್ರೇತಾಯುಗದ ಮಧ್ಯದಲ್ಲಿ ಬರುವಂತಹ ಸಂಗಮ ಯುಗಕ್ಕೆ ಪುರುಷೋತ್ತಮ ಯುಗ ಎಂದು ಕರೆಯುವುದಿಲ್ಲ. ಈ ಕಲಿಯುಗದಲ್ಲಿ ಅಸುರರು ಇದ್ದಾರೆ, ಸತ್ಯುಗದಲ್ಲಿ ದೇವತೆಗಳಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಇದು ರಾವಣನ ರಾಜ್ಯ ಆಗಿದೆ. ರಾವಣನ ತಲೆಯ ಮೇಲೆ ಕತ್ತೆಯ ಕಿರೀಟವನ್ನು ತೋರಿಸುತ್ತಾರೆ. ಕತ್ತೆಯನ್ನು ನೀವು ಎಷ್ಟೇ ಸ್ವಚ್ಛ ಮಾಡಿ ಕತ್ತೆಗೆ ಬಟ್ಟೆಯನ್ನು ಹಾಕಿದರೂ ಕೂಡ ಕತ್ತೆ ಪುನಃ ಮಣ್ಣಿನಲ್ಲಿ ಹೊರಳಾಡಿ ತನ್ನ ಬಟ್ಟೆಯನ್ನು ಕೆಡಿಸಿಕೊಂಡು ಬಿಡುತ್ತದೆ. ಪರಮಾತ್ಮ ತಂದೆ ನಿಮ್ಮ ಬಟ್ಟೆಯನ್ನು ಶುದ್ಧ ಮಾಡುತ್ತಾರೆ ಮತ್ತು ಸುಂದರ ಮಾಡುತ್ತಾರೆ. ಪುನಃ ರಾವಣ ರಾಜ್ಯದಲ್ಲಿ ಹೊರಳಾಡಿ ನೀವು ಅಪವಿತ್ರರಾಗಿ ಬಿಡುತ್ತೀರಾ. ಆತ್ಮ ಮತ್ತು ಶರೀರ ಎರಡೂ ಅಪವಿತ್ರ ಆಗಿ ಬಿಡುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಸಂಪೂರ್ಣ ಶೃಂಗಾರವನ್ನು ಕಳೆದುಕೊಂಡಿದ್ದೀರಾ. ಪರಮಾತ್ಮ ತಂದೆಗೆ ಪತಿತ ಪಾವನ ಎಂದು ಕರೆಯುತ್ತೇವೆ. ನೀವು ಬಹಳ ದೊಡ್ಡ ಜನರಿಂದ ತುಂಬಿರುವ ಸಭೆಯಲ್ಲಿ ಹೇಳಬಹುದು, ಚಿನ್ನದ ಯುಗದಲ್ಲಿ ನಾವೆಲ್ಲರೂ ಬಹಳಷ್ಟು ಶೃಂಗರಿತರಾಗಿದ್ದೆವು. ಸತ್ಯುಗದಲ್ಲಿ ಎಷ್ಟು ಸುಂದರವಾದ ರಾಜ್ಯಭಾಗ್ಯ ಇತ್ತು. ನಂತರ ಮಾಯೆ ಅನ್ನುವ ಧೂಳಿನಲ್ಲಿ ಹೊರಳಾಡಿ ನಾವೆಲ್ಲರೂ ಕೊಳಕಾಗಿ ಬಿಟ್ಟಿದ್ದೇವೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಕುರುಡರ ನಗರ ಆಗಿದೆ. ಭಗವಂತ ತಂದೆಗೆ ಎಲ್ಲರೂ ಸರ್ವವ್ಯಾಪಿ ಎಂದು ಕರೆದು ಬಿಟ್ಟಿದ್ದಾರೆ. ಏನೆಲ್ಲ ಆಗುತ್ತಿದೆಯೋ ಅದು ಪುನಃ ಪುನರಾವರ್ತನೆ ಆಗಲೇಬೇಕು. ಇದರಲ್ಲಿ ಗೊಂದಲಕ್ಕೊಳಗಾಗುವ ಮಾತೇ ಇಲ್ಲ.
5000 ವರ್ಷದಲ್ಲಿ ಎಷ್ಟು ನಿಮಿಷ, ಎಷ್ಟು ಗಂಟೆ, ಎಷ್ಟು ಸೆಕೆಂಡ್ ಇದೆ ಅನ್ನುವ ಮಾತಿನ ಬಗ್ಗೆ ಒಂದು ಮಗು ಲೆಕ್ಕವನ್ನು ಬರೆದು ಕಳಿಸಿತ್ತು. ಎಲ್ಲಾ ಧರ್ಮದವರ ಲೆಕ್ಕವನ್ನು ಒಂದು ಮಗು ಪರಮಾತ್ಮ ತಂದೆಗೆ ಬರೆದು ಕಳಿಸಿತ್ತು. ಇಂತಹ ಮಾತಿನ ಬಗ್ಗೆ ನೀವು ವಿಚಾರವನ್ನು ಮಾಡಿದರೆ ನಿಮ್ಮ ಬುದ್ಧಿಯ ಶಕ್ತಿ ವ್ಯರ್ಥ ಆಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಈ ಜಗತ್ತು ಹೇಗೆ ನಡೆಯುತ್ತದೆ ಅನ್ನುವ ಮಾತಿನ ಬಗ್ಗೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಓರಲ್ ಆಗಿ ಈ ಜಗತ್ತು ಹೇಗೆ ನಡೆಯುತ್ತದೆ ಅನ್ನುವ ಮಾತಿನ ಬಗ್ಗೆ ಮಕ್ಕಳಿಗೆ ತಿಳಿಸುತ್ತಾರೆ. ಪ್ರಜಾಪಿತ ಬ್ರಹ್ಮ ಇದ್ದಾರೆ. Prajapita Brahma great great grand father ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನ ಕರ್ತವ್ಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ವಿರಾಟ ರೂಪದ ಚಿತ್ರವನ್ನು ನಿರ್ಮಾಣ ಮಾಡಿದ್ದಾರೆ. ಆದರೆ ವಿರಾಟ ರೂಪದ ಚಿತ್ರದಲ್ಲಿ ಪ್ರಜಾಪಿತ ಬ್ರಹ್ಮನನ್ನು ಮಾಯ ಮಾಡಿಬಿಟ್ಟಿದ್ದಾರೆ. ಪರಮಾತ್ಮ ತಂದೆಯ ಬಗ್ಗೆ ಯಾರಿಗೂ ಯಥಾರ್ಥವಾಗಿ ಗೊತ್ತಿಲ್ಲ ಮತ್ತು ಬ್ರಾಹ್ಮಣರ ಬಗ್ಗೆ ಯಾರಿಗೂ ಯಥಾರ್ಥವಾಗಿ ಗೊತ್ತಿಲ್ಲ. ಈ ಬ್ರಹ್ಮ ತಂದೆಗೆ ಆದಿದೇವ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಈ ವೃಕ್ಷದ ಚೈತನ್ಯ ಬೀಜರೂಪ ಆಗಿದ್ದೇನೆ. ಇದು ಉಲ್ಟಾ ವೃಕ್ಷ ಆಗಿದೆ. ಪರಮಾತ್ಮ ತಂದೆ ಸತ್ಯ ಆಗಿದ್ದಾರೆ, ಚೈತನ್ಯ ಆಗಿದ್ದಾರೆ, ಜ್ಞಾನದ ಸಾಗರ ಆಗಿದ್ದಾರೆ. ಪರಮಾತ್ಮ ತಂದೆಗೆ ಈ ರೀತಿ ಮಹಿಮೆಯನ್ನು ಮಾಡಲಾಗುತ್ತದೆ. ಶರೀರದಲ್ಲಿ ಆತ್ಮ ಇರದೇ ಇದ್ದರೆ ಶರೀರ ನಡೆಯಲು ಸಾಧ್ಯ ಇಲ್ಲ. ತಾಯಿಯ ಗರ್ಭದಲ್ಲಿ 5 ತಿಂಗಳು ಅಥವಾ 6 ತಿಂಗಳ ನಂತರ ಆತ್ಮ ಪ್ರವೇಶವನ್ನು ಮಾಡುತ್ತದೆ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಪುನಃ ಆತ್ಮ ಶರೀರವನ್ನು ತ್ಯಾಗ ಮಾಡಿ ಹೊರಗಡೆ ಹೋಗುತ್ತದೆ. ಆತ್ಮ ಶರೀರವನ್ನು ತ್ಯಾಗ ಮಾಡಿದ ತಕ್ಷಣ ಶರೀರ ಸಮಾಪ್ತಿಯಾಗಿ ಬಿಡುತ್ತದೆ. ಆತ್ಮ ಅವಿನಾಶಿಯಾಗಿದೆ. ಆತ್ಮವೇ ಪಾತ್ರವನ್ನು ಅಭಿನಯ ಮಾಡುತ್ತದೆ. ಪರಮಾತ್ಮ ತಂದೆ ಬಂದು ಈ ಎಲ್ಲಾ ಮಾತಿನ ಅನುಭವವನ್ನು ಮಾಡಿಸುತ್ತಾರೆ. ಆತ್ಮ ಬಹಳ ಸಣ್ಣ ಬಿಂದು ಆಗಿದೆ. ಆತ್ಮದಲ್ಲಿ ಅವಿನಾಶಿ ಪಾತ್ರ ಫಿಕ್ಸ್ ಆಗಿದೆ. ಪರಂಪಿತ ಪರಮಾತ್ಮ ತಂದೆ ಕೂಡ ಆತ್ಮ ಆಗಿದ್ದಾರೆ. ಆದರೆ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ಆತ್ಮದ ಅನುಭವವನ್ನು ಮಾಡಿಸುತ್ತಾರೆ. ಜಗತ್ತಿನ ಜನ ಪರಮಾತ್ಮ ತಂದೆ ಸರ್ವಶಕ್ತಿವಂತ ಆಗಿದ್ದಾರೆ, 1000 ಸೂರ್ಯರಿಗಿಂತ ತೇಜೋಮಯ ಆಗಿದ್ದಾರೆ ಎಂದು ಕೇವಲ ಹೇಳುತ್ತಾರೆ. ಆದರೆ ಪರಮಾತ್ಮ ತಂದೆಯ ಬಗ್ಗೆ ಜನರಿಗೆ ಸ್ವಲ್ಪ ಕೂಡ ಗೊತ್ತಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದೆಲ್ಲ ಭಕ್ತಿ ಮಾರ್ಗದ ವರ್ಣನೆ ಆಗಿದೆ. ಭಕ್ತಿ ಮಾರ್ಗದಲ್ಲಿ ಪರಮಾತ್ಮ ತಂದೆಗೆ ಈ ರೀತಿ ವರ್ಣನೆಯನ್ನು ಮಾಡಿದ್ದಾರೆ ಮತ್ತು ಶಾಸ್ತ್ರದಲ್ಲಿ ಪರಮಾತ್ಮ ತಂದೆಯ ಬಗ್ಗೆ ಈ ರೀತಿ ಬರೆದಿದ್ದಾರೆ. ಅರ್ಜುನನಿಗೂ ಕೂಡ ಸಾಕ್ಷಾತ್ಕಾರ ಆಯಿತು. ಅರ್ಜುನ ಹೇಳಿದ, ಇಷ್ಟೊಂದು ತೇಜಸ್ಸನ್ನು ಸಹನೆ ಮಾಡಿಕೊಳ್ಳಲು ನನಗೆ ಸಾಧ್ಯ ಆಗುತ್ತಿಲ್ಲ ಎಂದು. ಇಂತಹ ಅನೇಕ ಮಾತು ಮನುಷ್ಯರ ಬುದ್ಧಿಯಲ್ಲಿ ಕುಳಿತುಕೊಂಡಿದೆ. ಇಷ್ಟೊಂದು ತೇಜಸ್ಸು ಯಾರ ಆಂತರ್ಯದಲ್ಲೂ ಪ್ರವೇಶವನ್ನು ಮಾಡಲು ಸಾಧ್ಯ ಇಲ್ಲ. ಇಷ್ಟು ತೇಜಸ್ಸು ಯಾರ ಆಂತರ್ಯದಲ್ಲಾದರೂ ಪ್ರವೇಶವನ್ನು ಮಾಡಿದರೆ ಅವರ ಶರೀರವೇ ಸಮಾಪ್ತಿಯಾಗಿ ಬಿಡುತ್ತದೆ, ಅವರ ಶರೀರ ಒಡೆದು ಹೋಗುತ್ತದೆ. ಮನುಷ್ಯರ ಬುದ್ಧಿಯಲ್ಲಿ ಜ್ಞಾನ ಇಲ್ಲ. ಪರಮಾತ್ಮ 1000 ಸೂರ್ಯರಿಗಿಂತ ತೇಜೋಮಯ ಆಗಿದ್ದಾರೆ ಎಂದು ಮನುಷ್ಯರು ತಿಳಿದುಕೊಂಡಿದ್ದಾರೆ. ನಮಗೂ ಕೂಡ ಪರಮಾತ್ಮ ತಂದೆಯ ಸಾಕ್ಷಾತ್ಕಾರ ಆಗಬೇಕು ಎಂದು ಬಯಸುತ್ತಾರೆ.
ಜಗತ್ತಿನ ಮನುಷ್ಯರಿಗೆ ಭಕ್ತಿಯ ಬಗ್ಗೆ ಭಾವನೆ ಕುಳಿತಿರುತ್ತದೆ. ಯಾವ ದೇವತೆಯ ಬಗ್ಗೆ ಅವರಿಗೆ ಭಾವನೆ ಇರುತ್ತದೆಯೋ ಅದೇ ದೇವತೆಯ ಸಾಕ್ಷಾತ್ಕಾರ ಆಗುತ್ತದೆ. ಹೇಗೆ ಯಜ್ಞದ ಆದಿಯ ಸಮಯದಲ್ಲಿ ನಿಮ್ಮ ಬಳಿ ಅನೇಕರು ಬರುತ್ತಿದ್ದರು, ಅನೇಕರಿಗೆ ಇದೇ ರೀತಿ ಸಾಕ್ಷಾತ್ಕಾರ ಆಗುತ್ತಿತ್ತು. ಸಾಕ್ಷಾತ್ಕಾರ ಆದಾಗ ಅವರ ಕಣ್ಣೇ ಕೆಂಪಾಗಿ ಬಿಡುತ್ತಿತ್ತು. ಯಾರಿಗೆ ಸಾಕ್ಷಾತ್ಕಾರ ಆಗುತ್ತಿತ್ತೋ ಅಂತವರು ಇಂದು ಜ್ಞಾನ ಮಾರ್ಗದಲ್ಲಿ ಎಲ್ಲಿದ್ದಾರೆ? ಅದೆಲ್ಲ ಭಕ್ತಿ ಮಾರ್ಗದ ಮಾತಾಗಿದೆ. ಅಂದ ಮೇಲೆ ಈ ಎಲ್ಲಾ ಮಾತನ್ನು ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ಇದರಲ್ಲಿ ನಿಂದನೆಯ ಯಾವ ಮಾತು ಇಲ್ಲ. ಮಕ್ಕಳು ಸದಾ ಹರ್ಷಿತರಾಗಿರಬೇಕು. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನಗೆ ಎಷ್ಟೊಂದು ನಿಂದನೆಯನ್ನು ಮಾಡುತ್ತೀರಾ, ಪುನಃ ನಾನು ಏನನ್ನು ಮಾಡುತ್ತೇನೆ ನೋಡಿ. ಪರಮಾತ್ಮ ತಂದೆಗೆ ಮಕ್ಕಳ ಬಗ್ಗೆ ಸಿಟ್ಟು ಬರುತ್ತದೆಯೇನು? ಪರಮಾತ್ಮ ತಂದೆ ತಿಳಿದುಕೊಳ್ಳುತ್ತಾರೆ, ನಾಟಕದ ಅನುಸಾರ ಎಲ್ಲರೂ ಭಕ್ತಿ ಮಾರ್ಗದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಇದರಲ್ಲಿ ಮುನಿಸಿಕೊಳ್ಳುವಂತಹ ಯಾವ ಮಾತು ಇಲ್ಲ. ಈ ನಾಟಕ ಇದೇ ರೀತಿ ಮಾಡಲ್ಪಟ್ಟಿದೆ. ಪ್ರೀತಿಯಿಂದ ಎಲ್ಲರಿಗೂ ತಿಳುವಳಿಕೆಯನ್ನು ನೀಡಬೇಕು. ಪಾಪ ಮನುಷ್ಯರು ಅಜ್ಞಾನದ ಅಂಧಕಾರದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಆದ್ದರಿಂದ ಯಾವ ಜ್ಞಾನದ ಮಾತನ್ನೂ ಅರ್ಥ ಮಾಡಿಕೊಂಡಿಲ್ಲ. ಅಂದ ಮೇಲೆ ಅವರ ಬಗ್ಗೆ ಪರಮಾತ್ಮ ತಂದೆಗೆ ಕರುಣೆ ಬರುತ್ತದೆ. ನೀವು ಸದಾ ಮುಗುಳ್ನಗುತ್ತಾ ಇರಬೇಕು. ಪಾಪ ಅನ್ಯ ಧರ್ಮದವರು ಸ್ವರ್ಗದ ಬಾಗಿಲಿಗೂ ಬರಲು ಸಾಧ್ಯ ಇಲ್ಲ. ಅವರೆಲ್ಲರೂ ಶಾಂತಿಧಾಮಕ್ಕೆ ಹೋಗುತ್ತಾರೆ. ಎಲ್ಲರೂ ಶಾಂತಿ ಬೇಕು ಎಂದು ಬಯಸುತ್ತಾರೆ. ಅಂದ ಮೇಲೆ ಪರಮಾತ್ಮ ತಂದೆ ಸತ್ಯ ಮಾತನ್ನೇ ತಿಳಿಸುತ್ತಾರೆ. ಈಗ ನಿಮಗೆ ಗೊತ್ತಿದೆ, ಈ ಆಟ ಇದೇ ರೀತಿ ಮಾಡಲ್ಪಟ್ಟಿದೆ. ನಾಟಕದಲ್ಲಿ ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪಾತ್ರ ಸಿಕ್ಕಿದೆ. ಈ ಜ್ಞಾನ ಮಾರ್ಗದಲ್ಲಿ ನೀವು ಬಹಳಷ್ಟು ಅಚಲ ಸ್ಥಿತಿಯಲ್ಲಿ ಸ್ಥಿತಾಗಿರಬೇಕು. ನಿಮ್ಮ ಬುದ್ಧಿ ಸ್ಥಿರವಾಗಿ ಇರಬೇಕು. ಎಲ್ಲಿಯವರೆಗೂ ನೀವು ಅಚಲ ಸ್ಥಿತಿಯಲ್ಲಿ ಸ್ಥಿತ ಆಗುವುದಿಲ್ಲವೋ, ಎಲ್ಲಿಯವರೆಗೂ ನಿಮ್ಮ ಸ್ಥಿತಿ ಅಡೋಲ ಸ್ಥಿತಿ ಆಗುವುದಿಲ್ಲವೋ, ಏಕರಸ ಸ್ಥಿತಿಯಲ್ಲಿ ಎಲ್ಲಿಯವರೆಗೂ ನೀವು ಸ್ಥಿತ ಆಗುವುದಿಲ್ಲವೋ, ಅಲ್ಲಿಯವರೆಗೂ ಪುರುಷಾರ್ಥವನ್ನು ಹೇಗೆ ಮಾಡಲು ಸಾಧ್ಯ? ಏನು ಬೇಕಾದರೂ ಆಗಲಿ, ಬಲೆ ಮಾಯೆಯ ಬಿರುಗಾಳಿ ಬರಲಿ, ಆದರೆ ನೀವು ಸ್ಥಿರರಾಗಿ ಇರಬೇಕು. ಮಾಯೆಯ ಬಿರುಗಾಳಿ ಬಹಳಷ್ಟು ಬರುತ್ತದೆ. ಅಂತ್ಯದವರೆಗೂ ಮಾಯೆಯ ಬಿರುಗಾಳಿ ಬರುತ್ತಿರುತ್ತದೆ. ಆದರೆ ನಿಮ್ಮ ಸ್ಥಿತಿ ಬಹಳಷ್ಟು ಶಕ್ತಿಶಾಲಿಯಾಗಿರಬೇಕು. ಇದು ಗುಪ್ತ ಪರಿಶ್ರಮ ಆಗಿದೆ. ಕೆಲವು ಮಕ್ಕಳು ಪುರುಷಾರ್ಥವನ್ನು ಮಾಡಿ ಮಾಯೆಯ ಬಿರುಗಾಳಿಯನ್ನು ಮಾಯ ಮಾಡಿಬಿಡುತ್ತಾರೆ. ಯಾರು ಎಷ್ಟು ಪಾಸ್ ಆಗುತ್ತಾರೋ ಅಷ್ಟು ಅವರು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತಾರೆ. ರಾಜಧಾನಿಯಲ್ಲಿ ಬಹಳಷ್ಟು ಪದವಿಯಂತೂ ಇರುತ್ತದೆ ತಾನೆ. ಬಹಳ ಒಳ್ಳೆಯ ಚಿತ್ರ ಅಂದರೆ ತ್ರಿಮೂರ್ತಿಯ ಚಿತ್ರ, ಸೃಷ್ಟಿಚಕ್ರದ ಚಿತ್ರ ಮತ್ತು ಕಲ್ಪವೃಕ್ಷದ ಚಿತ್ರ ಆಗಿದೆ. ಯಜ್ಞದ ಆದಿಯ ಸಮಯದಲ್ಲೇ ಈ ಚಿತ್ರಗಳನ್ನು ನಿರ್ಮಾಣ ಮಾಡಲಾಗಿದೆ. ವಿದೇಶದಲ್ಲಿ ಸೇವೆಯನ್ನು ಮಾಡುವುದಕ್ಕೋಸ್ಕರ ಈ ಎರಡು ಚಿತ್ರವನ್ನು ನೀವು ಜೊತೆಗೆ ತೆಗೆದುಕೊಂಡು ಹೋಗಬೇಕು. ಈ ಚಿತ್ರದ ಬಗ್ಗೆ ಎಲ್ಲರೂ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಸಾಧ್ಯ. ಪರಮಾತ್ಮ ತಂದೆ ಬಯಸುತ್ತಾರೆ, ನಿಧಾನ ನಿಧಾನವಾಗಿ ಬಟ್ಟೆಯ ಮೇಲೆ ಈ ಚಿತ್ರವನ್ನು ಪ್ರಿಂಟ್ ಮಾಡಿಸಬೇಕು. ಬಟ್ಟೆಯ ಮೇಲೆ ಕೂಡ ಈ ಚಿತ್ರ ಪ್ರಿಂಟ್ ಆಗುತ್ತಾ ಹೋಗುತ್ತದೆ. ನೀವೀಗ ಎಲ್ಲರಿಗೂ ಜ್ಞಾನವನ್ನು ತಿಳಿಸುತ್ತೀರಾ. ಹೇಗೆ ಸ್ಥಾಪನೆಯ ಕಾರ್ಯ ನಡೆಯುತ್ತಿದೆ ಅನ್ನುವುದನ್ನು ನೀವು ಎಲ್ಲರಿಗೂ ತಿಳಿಸುತ್ತೀರಾ.
ನೀವು ಅನ್ಯ ಧರ್ಮದವರಿಗೆ ತಿಳಿಸಬೇಕು. ಈ ಜ್ಞಾನದ ಮಾತನ್ನು ನೀವು ತಿಳಿದುಕೊಂಡರೆ ನಿಮ್ಮ ಧರ್ಮದಲ್ಲಿ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ ಎಂದು. ಕ್ರಿಶ್ಚಿಯನ್ ಧರ್ಮದಲ್ಲಿ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬೇಕು ಎಂದು ಬಯಸಿದರೆ ಈ ಚಿತ್ರದ ಬಗ್ಗೆ ನೀವು ಚೆನ್ನಾಗಿ ಅರ್ಥ ಮಾಡಿಕೊಳ್ಳಿ ಎಂದು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ನೀವು ಚೆನ್ನಾಗಿ ಜ್ಞಾನವನ್ನು ಅರ್ಥ ಮಾಡಿಕೊಂಡರೆ ನಿಮ್ಮ ಕ್ರಿಶ್ಚಿಯನ್ ಧರ್ಮದಲ್ಲಿ ನೀವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳಬಹುದು ಎಂದು ನೀವು ಕ್ರಿಶ್ಚಿಯನ್ರಿಗೆ ತಿಳಿಸಬೇಕು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಈ ಪುರುಷೋತ್ತಮ ಸಂಗಮ ಯುಗದಲ್ಲಿ ಪವಿತ್ರರಾಗಿ ಸ್ವಯಂನ ಶೃಂಗಾರವನ್ನು ಮಾಡಿಕೊಳ್ಳಬೇಕು. ಎಂದೂ ಕೂಡ ಮಾಯೆಯ ಧೂಳಿನಲ್ಲಿ ಹೊರಳಾಡಿ ಶೃಂಗಾರವನ್ನು ಕೆಡಿಸಿಕೊಳ್ಳಬಾರದು. ಸೆಕೆಂಡ್ ಪಾಯಿಂಟ್, ಈ ನಾಟಕವನ್ನು ಯಥಾರ್ಥವಾಗಿ ಅರ್ಥ ಮಾಡಿಕೊಂಡು ನಿಮ್ಮ ಸ್ಥಿತಿಯನ್ನು ಅಚಲವಾಗಿ ಇಟ್ಟುಕೊಳ್ಳಬೇಕು. ಅಡೋಲ ಸ್ಥಿತಿಯನ್ನು ರೂಪಿಸಿಕೊಳ್ಳಬೇಕು. ಸ್ಥಿರರಾಗಿ ಇರಬೇಕು. ಎಂದೂ ಕೂಡ ಗೊಂದಲಕ್ಕೊಳಗಾಗಬಾರದು. ಸದಾ ಹರ್ಷಿತರಾಗಿ ಇರಬೇಕು. ಇಂದಿನ ವರದಾನ ಆಗಿದೆ, ವಿಚಾರ ಮಾಡಿ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಕರ್ಮವನ್ನು ಮಾಡುವಂತಹ ಪಶ್ಚಾತ್ತಾಪದಿಂದ ಮುಕ್ತ ಆದಂತಹ ಜ್ಞಾನಿ ಆತ್ಮರಾಗಿ ಜಗತ್ತಿನ ಜನ ಹೇಳುತ್ತಾರೆ, ಮೊದಲು ವಿಚಾರವನ್ನು ಮಾಡಿ ನಂತರ ಕರ್ಮವನ್ನು ಮಾಡಿ ಎಂದು. ಯಾರು ವಿಚಾರವನ್ನು ಮಾಡದೆ ಹಾಗೆ ಕಾರ್ಯವನ್ನು ಮಾಡುತ್ತಾರೋ, ಕಾರ್ಯವನ್ನು ಮಾಡಿದ ನಂತರ ವಿಚಾರವನ್ನು ಮಾಡುತ್ತಾರೋ ಅವರು ಪಶ್ಚಾತ್ತಾಪವನ್ನು ಪಡಬೇಕಾಗುತ್ತದೆ. ಮೊದಲು ವಿಚಾರವನ್ನು ಮಾಡದೆ ಕಾರ್ಯವನ್ನು ಮಾಡಿ, ಕಾರ್ಯವನ್ನು ಮಾಡಿದ ನಂತರ ವಿಚಾರವನ್ನು ಮಾಡಿದರೆ ಆ ಕಾರ್ಯ ಪಶ್ಚಾತ್ತಾಪದ ರೂಪದಲ್ಲಿ ಪರಿವರ್ತನೆ ಆಗುತ್ತದೆ. ಕಾರ್ಯ ಮಾಡಿದ ನಂತರ ವಿಚಾರವನ್ನು ಮಾಡುವುದು ಅಂದರೆ ಪಶ್ಚಾತ್ತಾಪದ ರೂಪ ಆಗಿದೆ. ಮತ್ತು ಮೊದಲೇ ವಿಚಾರವನ್ನು ಮಾಡುವುದು ಜ್ಞಾನಿ ಆತ್ಮರ ಗುಣ ಆಗಿದೆ. ದ್ವಾಪರ ಯುಗ ಮತ್ತು ಕಲಿಯುಗದಲ್ಲಿ ಅನೇಕ ಪ್ರಕಾರದಿಂದ ನೀವು ಪಶ್ಚಾತ್ತಾಪವನ್ನು ಪಡುತ್ತೀರಾ. ಆದರೆ ಈ ಸಂಗಮ ಯುಗದಲ್ಲಿ ಈ ರೀತಿ ವಿಚಾರವನ್ನು ಮಾಡಿ ಅರ್ಥ ಮಾಡಿಕೊಂಡು ಪ್ರತಿಯೊಂದು ಸಂಕಲ್ಪವನ್ನು ಮಾಡಿ ಅಥವಾ ಪ್ರತಿಯೊಂದು ಕರ್ಮವನ್ನು ಮಾಡಿ, ಆಗ ಎಂದು ಮನಸ್ಸಿನಿಂದಲೂ ಒಂದು ಸೆಕೆಂಡ್ ಕೂಡ ಪಶ್ಚಾತ್ತಾಪವನ್ನು ಪಡುವ ಅವಶ್ಯಕತೆ ಇಲ್ಲ. ನೀವು ಚೆನ್ನಾಗಿ ವಿಚಾರವನ್ನು ಮಾಡಿ ಅರ್ಥ ಮಾಡಿಕೊಂಡು ಸಂಕಲ್ಪವನ್ನು ಮಾಡಿ ಅಥವಾ ಕರ್ಮವನ್ನು ಮಾಡಿ, ಆಗ ಎಂದು ಮನಸ್ಸಿನ ಮೂಲಕ ಒಂದು ಸೆಕೆಂಡ್ ಕೂಡ ಪಶ್ಚಾತ್ತಾಪವನ್ನು ಪಡುವುದಿಲ್ಲ. ಆಗ ನಿಮಗೆ ಜ್ಞಾನಿ ಆತ್ಮರು ಎಂದು ಕರೆಯಲಾಗುತ್ತದೆ. ಇಂದಿನ ಸ್ಲೋಗನ್ ಆಗಿದೆ, ದಯಾಹೃದಯಿಗಳಾಗಿ ಸರ್ವಗುಣ ಮತ್ತು ಸರ್ವಶಕ್ತಿಯನ್ನು ದಾನವಾಗಿ ನೀಡುವಂತವರೇ ಮಾಸ್ಟರ್ ದಾತ ಆಗಿದ್ದಾರೆ. ದಾತ ಆದಂತಹ ಪರಮಾತ್ಮ ತಂದೆಗೆ ಮಕ್ಕಳಾದ ನಾವು ಮಾಸ್ಟರ್ ದಾತ ಆಗಿ ದಯಾಹೃದಯಿಗಳಾಗಿ ಸರ್ವಗುಣ ಮತ್ತು ಸರ್ವಶಕ್ತಿಯನ್ನು ಸರ್ವರಿಗೂ ದಾನವಾಗಿ ನೀಡಬೇಕು. ಒಳ್ಳೆಯದು. Omshanti.